ದಿನಾಂಕ 14/5/2024, ಬೆಳಗ್ಗೆ 8 ಗಂಟೆ ಸಮಯ. ಡಾಕ್ಟರ್ ತಿಪ್ಪೇಸ್ವಾಮಿ ಸಾರು ವಿಡಿಯೋಗಳನ್ನು, ಫೋಟೋಗಳೆಲ್ಲ ನೋಡಿ, ಇವತ್ತಿನ ಫೋಟೋ ಈ ಬರಗಾಲದಲ್ಲಿ ಹಣ್ಣು ಇಲ್ಲ ಏನಿಲ್ಲ ಅಂಥದ್ರಲ್ಲಿ ಹಕ್ಕಿ ಪಕ್ಷಿಗಳೆಲ್ಲ ತಿನ್ನಕ್ಕೆ ಬಿಟ್ಟಿದ್ವಿ ಅಂತ ಹೇಳ್ತಿದ್ದೀರಾ. ದಯಮಾಡಿ ಒಂದು ಹಕ್ಕಿ ಪಕ್ಷಿ ತಿಂದಿರ್ತಕ್ಕಂಥದ್ದು ಹಣ್ಣುಗಳನ್ನು ನನಗೆ ವಾಟ್ಸಪ್ ಹಾಕಿ ಒಂದು ವೀಡಿಯೋ ಮಾಡಿ ಅಂದರು. ಇದಕ್ಕೆ ಅವ್ರಿಗೋಸ್ಕರ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ದಯಮಾಡಿ ನೋಡಿ ಸರ್, ಈಗ ಒಂದು 10 ಮರ ಮಾವಿನ ಹಣ್ಣು, ಮಾವಿನ ಮರ ತೊಗೊಂಡ್ರೆ 10 ಮರದಲ್ಲಿ ಒಂದು ಮರದಲ್ಲಿ ಮಾತ್ರ 4, 5, 6 ಹಣ್ಣು ಮಾತ್ರ ಇದ್ದಾವೆ. ಅದರಲ್ಲೂ ಸಮೇತ ನಾನು ಬರೀ ಹಕ್ಕಿ ಪಕ್ಷಿಗೆ ಬಿಟ್ಟು ಕೂತ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದೇ ಒಂದು ಗಿಡದಲ್ಲಿ ಇಲ್ಲಿ ಒಂತ ಮಾತ್ರ 2 ಹಣ್ಣು ಇದ್ದಾವೆ, 2 ಹಣ್ಣು ಹಕ್ಕಿ ಪಕ್ಷಿ ತಿಂತಿದ್ದಾವೆ. ಇನ್ನು ಎಲ್ಲ ಕಡೆ ತೋರಿಸ್ಕೊಂಬರ್ತಾಯಿದ್ದೀನಿ ನೋಡಿ, ಎಲ್ಲಿ ಹಣ್ಣಿಲ್ಲ, ಎಲ್ಲೆಲ್ಲಿ ಹಣ್ಣಿಲ್ಲ. ಆ ಭಾಗದಲ್ಲಿ ಎಲ್ಲೋ ಒಂದು 2 ಕಾಣ್ತದವೆ, ಅವನ್ನ ದ್ವಾಬೆ ಆಗಿದ್ದಾವೆ. ನೋಡೋಣ, ನಾನು ಅವನ್ನ ಕೀಳ್ತೀನಿ. ಯಪ್ಪ, ಈ ಕೆಂಜಿಗದ ಕಾಡ್ದಾಗೆ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಕಾಲು ಕಾಲೇ ಕಡಿತವೆ, ಕೈ ಕೈಯೇ ಕಡಿತವೆ. ನೋಡಿರಿ, ಕೈ ಹೆಂಗೆ ಹತ್ಕೊಂಬತ್ತೈತೆ ನೋಡ್ರಿ ಇದು. ಹಾಂ, ಹೇ, ಕಾಲು ಹೆಂಗೆ ಹತ್ತದ ನೋಡಿ. ಹಾಂ, ಎರಡೆರಡು ಮೂರು ಮೂರು. ನೋಡಿ, ಯಾವ ಮರದಲ್ಲುಗಳು ಹಣ್ಣು ಇಲ್ಲ. ಇದ್ದಾವೆ 4, 5, 6, 8 ಇದ್ದಾವೆ. ಎಲ್ಲ ಹಕ್ಕಿ ಪಕ್ಷಿ ತಿಂದಾಕ್ಬಿಡ್ತಾವೆ ಅಲ್ಲಿ ಈಗ. ಈ ಮರದಲ್ಲಿ ಒಂದು ಎರಡು ಹಣ್ಣು ಮಾತ್ರ ಇದ್ದಾವೆ. ಅಯ್ಯೋ, ಇಲ್ಲೊಂದಿದೆ. ಇನ್ನೊಂದು 2 ಹಣ್ಣು ನೋಡು, ಅಲ್ಲೇ ಹಣ್ಣು ತಿಂದು ಅಲ್ಲಿ ಹಾಕ್ಬಿಡ್ತವೆ ಅಲ್ಲೇ. ಈಗಿನ ಸಂದರ್ಭದಲ್ಲಿ 40 ಡಿಗ್ರಿ ತಾಪಮಾನ ಇದೆ. ಇಂಥದ್ರಲ್ಲಿ ಬೆಳೆ ಇಲ್ಲ, ಮಳೆ ಇಲ್ಲ, ಹಕ್ಕಿ ಪಕ್ಷಿಗಳಿಗೆ ಎಲ್ಲಿ ಆಹಾರ ಸಿಗಬೇಕು ಹೇಳಿ. ಹಾಗಾಗಿ ಇರುವ ಹಣ್ಣುಗಳನ್ನೇ ನಾನು ಎಲ್ಲ ಹಕ್ಕಿ ಪಕ್ಷಿಗಳಿಗೆ ಎಲ್ಲ ಬಿಟ್ಟಿದ್ದೀನಿ. ಸಪೋಟ ಆದರೂ ಅಷ್ಟೇ, ಕಂಪ್ಲೀಟ್ ಸಪೋಟ ಅದು ಎಲ್ಲ ಹಕ್ಕಿ ಪಕ್ಷಿಗೆ ನಾನು ಇವತ್ತು ಬಿಟ್ಟಿದ್ದೀನಿ. ನಮಸ್ಕಾರ. ಇವಿನ್ನೂ ದ್ವಾಬೆ ಆಗಿದ್ದಾವೆ, ಇನ್ನೂ ಹಕ್ಕಿ ಪಕ್ಷಿ ಇನ್ನೂ ತಿಂದಿಲ್ಲ. ಆದರೂ ಕೂಡ ಡಾಕ್ಟರ್ ತಿಪ್ಪೇಸ್ವಾಮಿ ಸಾರ್, ನಿಮಗೊಂದು ಸಲಾಮ್. ಈ ವಿಡಿಯೋ ಕಳಿಸ್ತಾ ಇದ್ದೀನಿ ನೋಡಿ ನಿಮಗೋಸ್ಕರ. Thank you. ಈ ಮರದಲ್ಲಿ ಒಂದು ಕೆಳಗಡೆ ಒಂದು ಹಣ್ಣು ಇದೆ ನೋಡಿ. ಇವತ್ತಿನ ದಿನದಾಗ ಏನಾಯ್ತು ಅಂದರೆ 150ರಿಂದ 200 ರೂಪಾಯಿ ಕೆಜಿ ಹಣ್ಣಾಗಿದೆ. ನೀವು ಯಾವುದೇ ಹಣ್ಣು ತಗೊಂಡ್ರೂ ಅಷ್ಟೇ. ಡೋರ್ ಸರ್ವಿಸ್ಗೆ 800 ರೂಪಾಯಿ ಇವತ್ತು ಕೆಜಿ ಹಣ್ಣು ನಡೀತಾ ಇದೆ. 3 ಕೆಜಿಗೆ 800 ರೂಪಾಯಿ ಇವತ್ತು ಆನ್ಲೈನಿಗೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರ ಪೋಸ್ಟಲ್ಲಿ ಬರ್ತಕ್ಕಂಥದ್ದು. ಆದರೂ ಸಮೇತ ಇವತ್ತು ಕೆಜಿಗೆ ನಾವು 200, 250 ರೂಪಾಯಿ ದುಡ್ಡು ಮಾಡೋದು ಮುಖ್ಯ ಅಲ್ಲ, ಮಾನವೀಯತೆ ಇಂಪಾರ್ಟೆಂಟು. ಹಕ್ಕಿ ಪಕ್ಷಿ ಪ್ರಾಣಿಗಳಿಗೆ ನಾವು ನೀರು ಕೊಟ್ಟು ಹಣ್ಣುಗಳನ್ನು ತಿನ್ನಿಸಿ ಕಾಳುಗಳನ್ನು ಹಾಕಿದರೆ ಅದು ಮಾನವೀಯತೆ ಧರ್ಮ. ಹಾಗಾಗಿ ನಾನು ಕಂಡುಕೊಂಡಿರ್ತಕ್ಕಂಥ ಒಂದು ಸತ್ಯ ಇದು. ಹಾಗಾಗಿ ನಾನು ಇವತ್ತು ಹಣ್ಣುಗಳನ್ನು ಹಕ್ಕಿ ಪಕ್ಷಿ ತಿಂದು ಅಲ್ಲ ಅಂತೇಳಿ ಕಿತ್ಕೊಂಡು ಮಾರ್ಕೊಂಡು ದುಡ್ಡು ಮಾಡೋದು ಲೆಕ್ಕಲ್ಲ. ನಾವು ಎಷ್ಟು ಇವತ್ತು ದಾನ ಧರ್ಮ ಪಕ್ಷಿಗಳಿಗೆಲ್ಲ ಇದು ಮಾಡ್ತೀವೋ ಅದು 4 ಪಟ್ಟು ನಮಗೆ ಬೇರೆ ಕಡೆಯಿಂದ ನಮಗೆ ಬರ್ತದೆ. ಇದು ನಮಗೆ ಲಾಸ್ ಆಗ್ತಕ್ಕಂಥದ್ದಲ್ಲ, ಸಂತೋಷ ನೆಮ್ಮದಿ ಆಗ್ತಕ್ಕಂಥದ್ದು. ಹಾಗಾಗಿ ಈ ಸತ್ಯನ ನಾನು ಕಂಡ್ಕೊಂಡಿದ್ದೀನಿ. ತಾವುಗಳು ಸಮೇತನ ನೀವು ಆ ಸತ್ಯವನ್ನು ಕಂಡ್ಕೊಂಡು ಹಕ್ಕಿ ಪಕ್ಷಿಗೆ ನೀರುಣಿಸಿ, ಆಹಾರವನ್ನು ಕೊಡಿ, ಕಾಳುಗಳನ್ನು ಹಾಕಿ, ಇದನ್ನು ನೀವು ಕೂಡ ಮಾನವೀಯತೆಯನ್ನು ಮೆರೀರಿ ಅಂತ ನಿಮ್ಗೆ ಹೇಳ್ತಾ ವಿಡಿಯೋನ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ. ಡಾಕ್ಟರ್ ಆರ್ ಎ ದಯಾನಂದ ಮೂರ್ತಿ, ಪ್ರಗತಿಪರ ರೈತರು, ಚಳ್ಳಕೆರೆ.